ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರ ಅನ್ಕೋತೀನಿ. ನಾವು ಕೂಡ ಆರಾಮದೇವೆ ನೋಡ್ರಿ ಫ್ರೆಂಡ್ಸ. ಎಲ್ಲರೂ ಚೆನ್ನಾಗಿದ್ದೀರಂತ ತಿಳ್ಕೊಂಡು ಕೇಸಿಂದು ನಾನು ಕೂಡ ಇವತ್ತು ಅವರಿಕಾಯಿನ ಪಲ್ಯ ಯಾವ ರೀತಿ ಅಂತೇಳಿ ಕೇಸಿಂದು ನೋಡ್ಕೊಂಬರಂಬರ್ರಿ. ನಾನು ವೀಡಿಯೋನೇ ಮಾಡಿಲ್ರಿ, ಎಲ್ಲರೂ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ ನೋಡ್ರಿ. ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ, ಎಲ್ಲರೂ ಸಹ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ. ಪ್ಲೀಸ್ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಅವರಿಗೆ ಕುದಿಸ್ಕೊಂಡಿನಿ ರೀ. ಅವ್ರಿಗೆ ಕುದಿಸ್ಕೊಂಡ್ಬಿಟ್ಟು ಸ್ವಲ್ಪ ಒಂದು ಟೊಮೆಟೊ ಕೊಯ್ದು ಹಾಕೀನಿ ರೀ. ಅದರಲ್ಲಿ ಕೊಯ್ದು ಹಾಕಿ ಜರ ಅರಿಶಿಣ ಪುಡಿ, ಖಾರದ ಪುಡಿ, ಸ್ವಲ್ಪ ಉಪ್ಪು ರೀ, ಸ್ವಲ್ಪ ಶೇಂಗಾದ ಹಿಂಡಿ ಕೂಡ ಹಾಕ್ತಾಯಿದ್ದೀನಿ ನೋಡಿರಿ. ಅದರಲ್ಲಿ ಹಾಕಿಬಿಟ್ಟು ಕೇಸಿಂದು ಇಲ್ಲಿ ಒತ್ತಾಟಿ ಇಟ್ಕೊಂಡಿನಿ ರೀ. ಅದಕ್ಕೆ ಇಟ್ಕೊಂಡ್ಬಿಟ್ಟು ಇವಾಗ ಬಾಣಲೆ ಇಟ್ಟು ಇವಾಗ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ ರೀ, ಎಣ್ಣೆ ರೀ. ಎಣ್ಣೆ ಹಾಕೊಂಡ್ಬಿಟ್ಟು ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕೋತಾ ಇದ್ದೀನಿ ನೋಡಿರಿ. ಬೆಳ್ಳುಳ್ಳಿ ಹಾಕ್ಕೊಂಡು ಎರಡು ಎಲಿದಷ್ಟು ಕರಿಬೇವು ಕೂಡ ಹಾಕೋತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ನೋಡ್ಬೋದು ರೀ, ನಾನು ಒಲೆ ಮ್ಯಾಗೆ ಮಾಡೋದು ರೀ. ನಮ್ಮ ಹತ್ರ ಗ್ಯಾಸ್ನೂ ಇಲ್ಲ, ರಾಸನ್ ಕಾರ್ಡದು ಏನೂ ಇಲ್ಲ ರೀ ಫ್ರೆಂಡ್ಸ. ನಾನು ಇನ್ನೂ ರಾಸನ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ ರೀ. ಭಾಳ ಭಾಳ ಕಷ್ಟ ಐತ್ರಿ. ಅದಕ್ಕೆ ಎಲ್ಲ ನಾವು ಖರೀದಿನೇ ತಂದು ಮಾಡೋದು ನೋಡಿರಿ. ಒಂದು ಗುಂಡಿನ ಒಲೆ ಮ್ಯಾಗೆ ಅಡುಗೆ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ. ಎಲ್ಲರೂ ಕೂಡ ಕ್ಷಮೆ ಇರ್ಲಂತ ಕೇಳ್ಕೊಳ್ತೀನಿ ನೋಡಿರಿ. ನನಗೂ ಗ್ಯಾಸಿನ ಮ್ಯಾಗ ಅಡುಗೆ ಮಾಡೋಕ್ಕಂತ ಭಾಳ ಇಷ್ಟ ರೀ. ಆದರೆ ಏನು ಮಾಡೋದು ರೀ, ರಾಸನ್ ಕಾರ್ಡ್ ಇದ್ದರೆ ಬರೋದು ರೀ. ಅದು ನಮ್ಮ ರಾಸನ್ ಕಾರ್ಡ್ ಇನ್ನೂ ಆಗಿಲ್ಲಲ್ಲ ರೀ. ಅದಕ್ಕೆ ನಾನು ಇನ್ನೂ ಅಲ್ಲಿ ಬೆಂಗ್ಳೂರಿಗೆಲ್ಲ ಹೋಗಿದ್ದೆ ಅಲ್ರಿ ಕೆಲ್ಸಕ್ಕೆ, ಹಾಗಾಗಿ ಒಲೆ ಎಲ್ಲ ಒಡೆದು ಹೋಗಿದ್ದೀವಿ ರೀ. ಎಲ್ಲ ತೆಗೆದುಬಿಟ್ಟು ಈಗ ಅಸ್ತನ ಗುಂಡಿನ ಮ್ಯಾಗೆ ಅಡುಗೆ ಮಾಡ್ಕೋತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಇನ್ನೂ ಒಲೆ ಹಾಕೋಬೇಕು ರೀ, ಹೈಕೊಂಡಿಲ್ಲ ರೀ, ಹಾಕ್ಬೇಕು ರೀ. ಒಲೆ ಬಂದಾಗ ತೊಗೊಂಡ್ಬಿಟ್ಟು ಒಲೆ ಹೈಕೋಬೇಕು ರೀ, ಇನ್ನೂ ಹಾಕೊಂಡಿಲ್ಲ. ಎಲ್ಲರೂ ಕೂಡ ಕ್ಷಮೆ ಇರಲಿ. ಏನಪ್ಪ ಇವರು ಒಲಿನೂ ಇಲ್ಲೇನಿರೋ ಹತ್ರ ಅಂತ ಅನ್ಕೋಬೇಡ್ರಿ ಸ್ನೇಹಿತರೆ. ನಾವು ತೊಗೋಬೇಕು ರೀ, ತೊಗೊಂಡು ಒಲೆ ಹಾಕಿಬಿಟ್ಟು ಇದ್ದರೆ ಚೆನ್ನಾಗಿ ಕಾಣೋದ್ರಿ. ಏನು ಮಾಡೋದ್ರಿ, ಗುಂಡಿನ ಮ್ಯಾಗೆ ಮಾಡ್ಕೋತಾ ಇದ್ದೀನಿ ರೀ ಸ್ನೇಹಿತರೆ. ನೋಡ್ಬೋದು ರೀ ನೀವು. ನೋಡಿರಿ, ಸ್ವಲ್ಪ ಜರಾನೇ ಮಸಾಲ ಹಾಕೋತಾ ಇದ್ದೀನಿ ನೋಡಿರಿ. ಸ್ವಲ್ಪ ಮಸಾಲ ಹಾಕಿದ್ರೆ ತುಂಬ ಚೆನ್ನಾಗಿರ್ತದೆ ಅಂತೇಳಿ ಸ್ವಲ್ಪ ಮಸಾಲೆ ಕೂಡ ಬಳಸಿದ್ದೀನಿ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ. ನನಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಿ, ನನಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರಿ. ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ಬೇಗ ಸಪೋರ್ಟ್ ಮಾಡ್ರಂತ ಕೇಳ್ಕೊಳ್ತೀನಿ ನೋಡಿರಿ. ನಿಮ್ಮ ಸಪೋರ್ಟ್ ಇದ್ದರೆ ನನಗೆ ಮುಂದೆ ವೀಡಿಯೋ ಹಾಕೋಕ್ಕಾಗೋದು ನೋಡಿರಿ ಫ್ರೆಂಡ್ಸ. ಪ್ಲೀಸ್ ಆದಷ್ಟು ಬೇಗ ಸಪೋರ್ಟ್ ಮಾಡಿರಿ. ನಿಮಗೆಲ್ಲರಿಗೂ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ, ತುಂಬು ಹೃದಯದ ವಂದನೆಗಳು, ನಮಸ್ಕಾರಗಳು ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋ.